ಆಸ್ಟ್ರೇಲಿಯಾ ಪರ್ಥದಲ್ಲಿರುವ ಸಮಸ್ತ ಬಸವ ತತ್ವಾಭಿಮಾನಿಗಳಿಗೆ ಶರಣು ಶರಣಾರ್ಥಿಗಳು. ಎರಡು ಸಾವಿರದ ಇಪ್ಪತ್ತೈದರ ಮೇ ಮೂರನೇ ತಾರೀಕಿನಂದು ಬಸವಜಯಂತಿ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಭಕ್ತಿ ಶ್ರದ್ಧೆಯಿಂದ ಸ್ವಾಗತಿಸಿದಿರಿ. ಆದರೆ ಅಲ್ಲಿ ತಾವು ಮಾಡಿದ ಆತಿಥ್ಯ ನಮ್ಮ ಜೀವನದ ಯಾತ್ರೆಯಲ್ಲಿ ಅವಿಸ್ಮರಣೀಯವಾಗಿದೆ. ತಾವೆಲ್ಲರೂ ಕರ್ನಾಟಕದ ಸಾಂಸ್ಕೃತಿಕ ವೈಭವವನ್ನು ಪುನರುತ್ಥಾನಗೊಳಿಸಲಿಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡು ವಿವಿಧತೆಯಲ್ಲಿ ಏಕತೆಯನ್ನು ಪ್ರತಿಬಿಂಬಿಸುವ ಬಸವಜಯಂತಿ ಕಾರ್ಯಕ್ರಮ ವಿಶೇಷವಾಗಿತ್ತು. ಯಾಕೆಂದರೆ ಶ್ರೇಷ್ಠ ಶರಣರ ತತ್ವ ಸಿದ್ಧಾಂತಗಳನ್ನು ಸಾಗರದಾಚೆ ಕೊಂಡೊಯ್ದು ಅಷ್ಟಾವರಣ ಶಟಸ್ಥಲದ ಚಿಂತನೆಗಳನ್ನು, ಭಕ್ತಿ ಜ್ಞಾನದ ಕುಸುಮಗಳನ್ನು ಸರ್ವರ ಹೃದಯದಲ್ಲಿ ಘಮಘಮಿಸುವಂತೆ ಮಾಡಿದ್ದೀರಿ. ಆದ್ದರಿಂದ ಸಮಸ್ತ ಬಸವ ತತ್ವಾಭಿಮಾನಿಗಳ ಕಾರ್ಯ ಅನುಪಮ, ಅವಿಸ್ಮರಣೀಯವಾಗಿದೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಸಮಸ್ತ ಶರಣ ಶರಣೀಯರು ವಿದ್ಯಾವಂತರು, ಸಾತ್ವಿಕರು, ವಿನಯ ಸೌಜನ್ಯಗಳನ್ನು ಮೈ ಮನಗಳಲ್ಲಿ ತುಂಬಿಕೊಂಡವರು. ಎಂತಲೇ ಈ ವೇದಿಕೆಯಲ್ಲಿ ಅನೇಕ ಭಾಷೆ ಸಂಸ್ಕೃತಿ ಹೊಂದಿದ ವಿಶ್ವದ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಅಣ್ಣ ಬಸವಣ್ಣನವರು ಮತ್ತು ಸಮಸ್ತ ಶಿವಶರಣರ ದಿವ್ಯ ಜೀವನವನ್ನು ವಿವಿಧ ರೀತಿಯಿಂದ ಪರಿಚಯಿಸಿದ ನಿಮ್ಮ ಜ್ಞಾನದ ಕಲೆ ಅನುಪಮ. ದಿನದ ತುಂಬ ವೈವಿಧ್ಯಮಯ ಸಾಂಸ್ಕೃತಿಕ ಚಟುವಟಿಕೆಗಳು, ವಚನಗಾಯನ, ನೃತ್ಯ ಸರ್ವರ ಚಿತ್ತಾಕರ್ಷಕ ಮನಮೋಹಕವಾಗಿದ್ದವು. ಆದರೆ ನಾನು ಕೂಡ ಹಲವಾರು ದೇಶಗಳನ್ನು ಸುತ್ತಿ ಬಂದಿದ್ದೇನೆ ಮತ್ತು ಆಸ್ಟ್ರೇಲಿಯಾ ಭಕ್ತರ ಭಕ್ತಿ, ಅವರ ನಿಷ್ಠೆ ನಮ್ಮ ಮನದಲ್ಲಿ ಶಾಶ್ವತವಾಗಿ ಉಳಿಯುವಂತೆ ಮಾಡಿದ್ದೀರಿ. ಆದರೂ ತಾವು ಅಷ್ಟು ದೂರದಲ್ಲಿದ್ದರೂ ಮಾತೃಭಾಷೆ, ರಾಷ್ಟ್ರಭಕ್ತಿ, ಗುರು ಹಿರಿಯರಲ್ಲಿ ಸೇವಾ ಭಾವನೆಗಳು ವಿಶೇಷವಾಗಿವೆ ಮತ್ತು ನಿಮ್ಮ ಸಂಘಟನಾ ಶಕ್ತಿ, ಪರಸ್ಪರರಲ್ಲಿ ಸ್ನೇಹ ಸಾಮರಸ್ಯದಿಂದ ಶರಣರ ಶುಭ ಸಂದೇಶಗಳನ್ನು ಮನೆ ಮನಗಳಿಗೆ ತಲುಪಿಸುವ ಕಾರ್ಯ ಅವರ್ಣನೀಯವಾಗಿದೆ. ಹಲವಾರು ಪರಿವಾರದವರೆಲ್ಲರೂ ಸ್ನೇಹದಿಂದ ಕೂಡಿಕೊಂಡು ಮನೆಯಲ್ಲಿ ಮಹಾಮನೆ, ವಚನಗಾಯನ ಮತ್ತು ಸತ್ಸಂಗಗಳನ್ನು ಮಾಡುತ್ತಾ ನಮ್ಮ ಜ್ಞಾನ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುವುದಂತೂ ನೋಡಿ ನನಗೆ ತುಂಬ ಸಂತೋಷವಾಯಿತು. ಈಗಿನ ಬಸವ ಸಮಿತಿಯ ಅಧ್ಯಕ್ಷರಾದ ಶರಣ ಅಶೋಕ್ ಪಾಟೀಲ್ ಮತ್ತು ಸಂಚಾಲಕರಾದ ಶರಣ ಅಶೋಕ್ ಕುಮಾರ್ ಮತ್ತು ಸಮಸ್ತ ಬಸವ ಸಮಿತಿಯ ಸದಸ್ಯರಿಗೂ ಬಸವಾಭಿಮಾನಿಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕೆಂದರೆ ಕಾರ್ಯಕ್ರಮವನ್ನು ಬಹಳ ಯಶಸ್ವಿ ರೀತಿಯಾಗಿ ಅದ್ಧೂರಿಯಾಗಿ ಮಾಡಿದ್ದೀರಿ ಮತ್ತು ನಮ್ಮನ್ನು ಮನೆ ಮನೆಗೆ ಆಹ್ವಾನಿಸಿ ಪೂಜಾ ಮಾಡಿಸಿದ ನೂರಾರು ಶರಣ ಶರಣೀಯರಿಗೆ ಅನ್ನದಾಸೋಹ ಮಾಡಿಸಿದ ಸಮಸ್ತ ಭಕ್ತರಿಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ನಮ್ಮ ಆತ್ಮೀಯರಾದ ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿಯವರಿಗೂ, ಹಲವಾರು ದೇಶಗಳಿಗೆ ನಮ್ಮನ್ನು ಕರೆದುಕೊಂಡು ಹೋಗುವಂಥ ಡಾಕ್ಟರ್ ನಾಗೂರ್, ಶ್ರೀಮತಿ ಜಯಶ್ರೀಯವರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ಅನುಮತಿ ನೀಡಿದ ಸುತ್ತೂರು ಜಗದ್ಗುರುಗಳವರಿಗೂ, ನನ್ನ ಆಧ್ಯಾತ್ಮಿಕ ಗುರುಗಳಾದ ಜ್ಞಾನನಿಧಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರಿಗೂ, ನೂರಾರು ದೇಶಗಳನ್ನು ಸಂಚರಿಸಿದ ಮೌನಯೋಗಿ ಸ್ವಾಮಿ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರಿಗೂ ಕೂಡ ನಾನು ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತೇನೆ. ಮತ್ತು ಪ್ರತ್ಯಕ್ಷ ಅಪ್ರತ್ಯಕ್ಷ ರೂಪದಲ್ಲಿ ನಿರಂತರ ಸಹಾಯ ಮಾಡುವ ಸಮಸ್ತ ಭಕ್ತವೃಂದಕ್ಕೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಮ್ಮನ್ನು ಕರೆದುಕೊಂಡು ಆಸ್ಟ್ರೇಲಿಯಾ ಪರ್ತದ ಪ್ರಮುಖ ಸ್ಥಾನಗಳನ್ನು ತೋರಿಸಿದ ಹಲವಾರು ಶರಣರಿಗೂ ಕೂಡ ಕೃತಜ್ಞತೆ ಸಲ್ಲಿಸುತ್ತೇನೆ. ತಮ್ಮ ಸಂಘಟನಾ ಶಕ್ತಿಯಿಂದ ಬಸವತತ್ವ ವಿಶ್ವವ್ಯಾಪಿಯಾಗಿ ಬೆಳೆಯಲಿ ಎಂದು ಶುಭ ಹಾರೈಸುತ್ತೇನೆ. ಮತ್ತು ತಮ್ಮ ಅಮೂಲ್ಯವಾದ ಸಮಯವನ್ನು ಸೇವೆಗಾಗಿ ಸಮರ್ಪಿಸಿಕೊಂಡ ಹದುಳ ಹೃದಯದ ಸಮಸ್ತ ಶರಣ ಶರಣೆಯರಿಗೆ ಬಸವಾದಿ ಶಿವಶರಣರ ಕೃಪೆ ಸದಾ ಇರಲೆಂದು ನಾನು ಶುಭ ಹಾರೈಸುವೆ.